ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ ನಾಲ್ಕು. ಸಿರಿ ಫಾರ್ಮಾಸ್ಯೂಟಿಕಲ್ ಕಂಪೆನಿ ಇಂಟರ್ವ್ಯೂ ಎದುರಿಸುತ್ತಿದ್ದಾಳೆ ಜನನಿ. ಆ ಕಂಪೆನಿ ಯಾರಿಗೆ ಸೇರಿದ್ದು? ಅದರಲ್ಲಿ ಸೆಲೆಕ್ಟ್ ಆಗುತ್ತಾಳಾ? ಮೇಡಮ್, ನೀವು ಜನನಿ ಅವರಾ? ಎಸ್, ಜನನಿ ಮಾತಾಡ್ತಿರೋದು. ಆದರೆ ಅವರು ನನ್ನ ಪರಿಚಯನೇ ಇಲ್ಲದೆ ಇರೋ ಹಾಗೆ ಆ್ಯಕ್ಟ್ ಮಾಡ್ತಾ ಇದ್ರು. ಅವರು ಈ ಕಂಪೆನಿಯಲ್ಲಿ ಕೆಲಸ ಮಾಡುವ ಬದಲು ಯಾವುದಾದ್ರೂ ನಾಟಕ ಕಂಪೆನಿಲಿ ಕೆಲಸ ಮಾಡಿದ್ರೆ ಅವರಿಗೆ ಆ್ಯಕ್ಟಿಂಗ್ಗೆ ರಾಷ್ಟ್ರ ಪ್ರಶಸ್ತಿನೇ ಬಂದುಬಿಡ್ತಿತ್ತು. ಅಲ್ಲ, ಇಷ್ಟೊಳ್ಳೆ ಕಂಪೆನಿಲಿ ಒಳ್ಳೆ ಪೋಸ್ಟ್ನಲ್ಲಿ ಇದ್ಕೊಂಡು ನನ್ನ ಹತ್ರ ಅಷ್ಟು ಕಾಸ್ಟ್ಲಿ ಸೆಲ್ಫೋನ್ಗೆ ಡಿಮಾಂಡ್ ಮಾಡ್ತಾ ಇದ್ರಲ್ಲ. ಮನುಷ್ಯನಿಗೆ ಆಸೆ ಇರಬೇಕು. ಆದರೆ ಅತಿ ಆಸೆ ಒಳ್ಳೇದಲ್ಲ. ಬಹುಶಃ ಹಿಂದಿನ ಜನ್ಮದಲ್ಲಿ ತಿಗಣೆಯಾಗಿದ್ರು ಅನ್ಸುತ್ತೆ. ರಕ್ತ ಹೀರಿನೇ ಅಭ್ಯಾಸ. ಗೆಳತಿಯಲ್ಲಿ ಹೇಳಿಕೊಂಡು ನಕ್ಕಳು ಜನನಿ. ಆ ನಗುವಿನಲ್ಲಿ ಸತ್ವವಿರಲಿಲ್ಲ. ಬದಲಾಗಿ ಆತನಿಂದಾಗಿ ತನಗೆ ಕೆಲಸ ಸಿಗದಾಗುತ್ತದಲ್ಲ ಎಂಬ ನೋವಿತ್ತು. ತೀವ್ರವಾದ ನಿರಾಸೆಯಾಗಿತ್ತು ಜನನಿಗೆ. ತನ್ನ ಮನಸ್ಸಿನ ನೋವನ್ನು ಗೆಳತಿಯ ಬಳಿ ಮಾತಾಡುತ್ತಾ ಹೊರಹಾಕಿಬಿಟ್ಟಿದ್ದಳು ಜನನಿ. ಅದರ ಮುಂದಿನ ಪರಿಣಾಮ ಅವಳು ಯೋಚಿಸಲೇ ಇಲ್ಲ. ನಿಂಗೆ ಅಲ್ಲಿ ಖಂಡಿತ ಕೆಲಸ ಸಿಗುವ ಚಾನ್ಸ್ ಇಲ್ಲ ಅಂದ್ರೆ ನಾಳೆನೇ ನೀನು ನಮ್ಮ ಸ್ಕೂಲ್ಗೆ ಕೆಲಸಕ್ಕೆ ಅಂತ ಒಂದು ಅಪ್ಲಿಕೇಶನ್ ಬರೆದು ಕೊಟ್ಬಿಡು. ಈಗ ಇಂಜಿನಿಯರ್ಸ್ ಕೂಡ ಸ್ಕೂಲಲ್ಲಿ ಟೀಚರ್ ಕೆಲಸಕ್ಕೆ ಅಂತ ಬರ್ತಾ ಇದ್ದಾರೆ. ಟೀಚರ್ ಕೆಲಸಕ್ಕೂ ತುಂಬ ಡಿಮಾಂಡ್ ಇದೆ. ನಿಧಾನ ಮಾಡಿದ್ರೆ ಇಲ್ಲಿ ಯಾರಾದರೂ ಬಂದು ಸೇರ್ಕೊಂಡ್ರೆ ಕಷ್ಟ. ಅಫಿಷಿಯಲಿ ಅವರು ಇಂಟರ್ವ್ಯೂ ಮಾಡುವುದು ಮುಂದಿನ ಸೋಮವಾರಂತೆ. ನಿನ್ನ ಸೇಫ್ಟಿಗೋಸ್ಕರ ಮೊದಲೇ ಅಪ್ಲಿಕೇಶನ್ ಒಂದು ಹಾಕಿಬಿಡು ಅಂತ ಹೇಳ್ತಾ ಇರೋದು. ತನ್ನ ಮನದಲ್ಲಿದ್ದ ಆತಂಕವನ್ನು ಗೆಳತಿಗೆ ತಿಳಿಸಿದಳು ರಚನಾ. ಅವಳಿಗೂ ಕೆಲಸದ ಅವಶ್ಯಕತೆ ತುಂಬ ಇತ್ತಲ್ಲ, ಆದ್ದರಿಂದ ಹೇಳಿದಳು. ಇವತ್ತು ಸಂಜೆನೇ ಅಪ್ಲಿಕೇಶನ್ ಬರೆದುಕೊಡ್ತೀನಿ. ಎಲ್ಲಿ ಮೊದಲು ಕೆಲಸ ಸಿಗುತ್ತೋ ಅಲ್ಲಿ ಸೇರ್ಕೊಳ್ಳೋದು. ನಂಗೆ ಅದೇ ಕೆಲಸ ಇದೇ ಕೆಲಸ ಅಂತ ಏನೂ ಇಲ್ಲ. ಮರ್ಯಾದೆಯಿಂದ ಜೀವನ ನಡೆಸೋಕೆ ಒಂದು ಕೆಲಸ ಇದ್ರೆ ಸಾಕು. ಇನ್ನೆರಡು ದಿನ ಆದರೆ ನಂಗೆ ಸಂಬಳ ಬರುತ್ತೆ. ಅದರ ಮರುದಿನದಿಂದ ಆ ಕಂಪೆನಿಗೆ ಕೆಲಸಕ್ಕೆ ಹೋಗಲ್ಲ. ಯಾವ ಕೆಲಸಾನೂ ಇಲ್ಲದೆ ಮನೆಯಲ್ಲಿ ಕೂತ್ಕೊಳ್ಳೋಕೆ ತುಂಬ ನೋವಾಗುತ್ತೆ. ಮುಂದಿನ ಕಷ್ಟದ ದಿನಗಳನ್ನು ನೆನೆಸುತ್ತಾ ಹೇಳಿದಳು ಜನನಿ. ಜನನಿ ಇಂಟರ್ವ್ಯೂ ಮುಗಿಸಿಕೊಂಡು ಗೆಳತಿಯ ಬಳಿ ಮಾತಾಡುತ್ತಾ ಬರುತ್ತಿದ್ದಳು. ಅವಳ ಬಳಿಕ ಇನ್ನೂ ನಾಲ್ಕು ಜನರ ಇಂಟರ್ವ್ಯೂ ಮಾಡುವುದಿತ್ತು. ಆದರೆ ಜ್ಯೇಷ್ಠ ಇವಳ ಇಂಟರ್ವ್ಯೂ ಮುಗಿಯುತ್ತಲೇ. ಇನ್ನು ಉಳಿದಿರೋ ಕ್ಯಾಂಡಿಡೇಟ್ನ ನೀವೇ ಇಂಟರ್ವ್ಯೂ ಮಾಡಿ, ನಾನು ಊಟ ಮಾಡ್ಕೊಂಡು ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಎದ್ದು ಹೊರಗೆ ಬಂದಿದ್ದ. ಊಟಕ್ಕೆಂದು ಹೊರಟಿದ್ದ. ಅವನು ತನ್ನ ಹಿಂದೆಯೇ ಬರುತ್ತಿರುವುದು ಜನನಿಗೆ ಗೊತ್ತೇ ಆಗಿರಲಿಲ್ಲ. ಅವಳು ಗೆಳತಿಯೊಂದಿಗೆ ತನ್ನ ಬಗ್ಗೆ ಮಾತಾಡುತ್ತಿದ್ದುದು ಪೂರ್ತಿ ಅವನಿಗೆ ಕೇಳಿಸಿತ್ತು. ಅವನು ಅವಳ ಮಾತು ಬೇಕೆಂದೇ ಕೇಳಿಸಿದ್ದಲ್ಲ. ಅವನು ಅವಳ ಹಿಂದಿನಿಂದಲೇ ಬರುತ್ತಿದ್ದನಲ್ಲ, ಅವಳ ಮಾತು ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಅವಳು ಒಡೆದು ಹೋಗಿರುವ ಫೋನಿನ ಯಜಮಾನ ಎನ್ನುವಾಗ ಅವಳು ತನ್ನ ಬಗ್ಗೆ ಮಾತಾಡುತ್ತಿದ್ದಾಳೆ ಎಂದು ಅವನಿಗೆ ಸ್ಪಷ್ಟವಾಗಿ ಗೊತ್ತಾಗಿತ್ತು.
ಇಂಟರ್ವ್ಯೂ ನಡೆಯುತ್ತಿದ್ದಾಗ ತನ್ನ ಹೆಸರು ನೋಡಲಿಲ್ಲವೇ? ಅವನ ಮುಂದೆ ಅವನ ಹೆಸರು, ಅವನ ಪೋಸ್ಟ್ ಎರಡೂ ಅಲ್ಲಿತ್ತು. ಅದನ್ನು ಅವಳು ಗಮನಿಸಲಿಲ್ಲವೇ ಅಥವಾ ಅದು ಬೇರೆಯವರ ಹೆಸರೆಂದು ತಿಳಿದುಕೊಂಡಿದ್ದಾಳೋ ಗೊತ್ತಿಲ್ಲ. ಇಲ್ಲಿ ಕೆಲಸ ಸಿಗುವ ಚಾನ್ಸ್ ಇಲ್ಲ ಎಂದು ಅವಳಿಗೆ ಗೊತ್ತಿದೆ ಎಂದಾಗ ಅವನು ಮೀಸೆ ಅಡಿಯಲ್ಲೇ ನಕ್ಕ. ಆದರೆ ಅವಳು ಗೆಳತಿಯಲ್ಲಿ ಮಾತಾಡುತ್ತಿದ್ದುದೆಲ್ಲವನ್ನೂ ಎರಡು ಕಿವಿಗಳು ಕೇಳಿಸುತ್ತಿದ್ದವು ಎಂದು ಜನನಿಗೆ ಗೊತ್ತೇ ಆಗಿರಲಿಲ್ಲ. ಅದರ ಪರಿಣಾಮವನ್ನು ಮುಂದೆ ಎದುರಿಸಬೇಕಾಗಿ ಬಂತು. ಚಿದಂಬರ್ ಜಲಜಾ ದಂಪತಿಗಳಿಗೆ ಮೂರು ಜನ ಮಕ್ಕಳು. ದೊಡ್ಡವಳು ಸುನಂದ, ಎರಡನೆಯವನ ಮಗ ಶರತ್, ಮೂರನೆಯವಳ ಹೆಸರು ಸಹನಾ. ಚಿದಂಬರ್ ಅವರದು ಒಂದು ಟೆಕ್ಸ್ಟೈಲ್ ಶಾಪ್ ಇತ್ತು. ಅವರು ಸುಮಾರು ಎಂಬತ್ತೈದರ ಆಸುಪಾಸಿನ ವಯಸ್ಸಿನವರು. ಸಿಟಿಯಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ದೊಡ್ಡ ಫಾರ್ಮ್ ಹೌಸ್ನಲ್ಲಿ ತಮ್ಮ ದೊಡ್ಡ ಮಗಳು ಮತ್ತು ಅಳಿಯ ಮೊಮ್ಮಕ್ಕಳೊಂದಿಗೆ ಜೀವನ ಸಾಗಿಸುತ್ತಿದ್ದಾರೆ. ಅವರು ತಮ್ಮ ದೊಡ್ಡ ಮಗಳನ್ನು ಸೋದರಳಿಯ ಸದಾಶಿವನಿಗೆ ಕೊಟ್ಟು ಮನೆ ಅಳಿಯನನ್ನಾಗಿ ಮಾಡಿಕೊಂಡಿದ್ದರು. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು, ಶರಧಿ ಮತ್ತು ಶಾಶ್ವತಿ. ಎರಡನೆಯವರೇ ಶರತ್. ಅವರು ಸಿರಿಜಾಳನ್ನು ಮದುವೆಯಾಗಿದ್ದರು. ಅವರಿಗೆ ಒಬ್ಬನೇ ಮಗ ಜ್ಯೇಷ್ಠ. ಅವನು ಕೆಮಿಕಲ್ ಎಂಜಿನಿಯರಿಂಗ್ ಮಾಡಿದ್ದ. ಶರತ್ಗೆ ತಂದೆಯ ಟೆಕ್ಸ್ಟೈಲ್ ಬಿಸಿನೆಸ್ನಲ್ಲಿ ಎಳ್ಳಕಾಳಷ್ಟೂ ಆಸಕ್ತಿ ಇಲ್ಲದ್ದರಿಂದ ಅವರು ತಮ್ಮ ವಿದ್ಯಾಭ್ಯಾಸ ಮುಗಿಯುತ್ತಲೇ ಫಾರ್ಮಾಸ್ಯುಟಿಕಲ್ ಕಂಪೆನಿಯೊಂದನ್ನು ಸ್ಥಾಪಿಸುವ ಉದ್ದೇಶವನ್ನು ತಂದೆಗೆ ತಿಳಿಸಿದರು. ಆದರೆ ಚಿದಂಬರ್ ಅವರಿಗೆ ತಮ್ಮ ಮಗ ತಮ್ಮಂತೆಯೇ ತಮ್ಮ ಬಿಸಿನೆಸ್ಸನ್ನು ಮುಂದುವರಿಸಿಕೊಂಡು ಹೋಗಬೇಕೆಂಬ ಬಯಕೆಯಿತ್ತು. ತಾವು ಈ ವಿಚಾರದಲ್ಲಿ ಯಾವುದೇ ಸಹಾಯವನ್ನು ಮಾಡುವುದಿಲ್ಲ ಎಂದು ಹೇಳಿದ್ದರು ಚಿದಂಬರಂ. ಅವರು ಹೇಳಿದಾಗ ಶರತ್ ತಮ್ಮ ಸ್ವಸಾಮರ್ಥ್ಯದಿಂದಲೇ ಫಾರ್ಮಾಸ್ಯುಟಿಕಲ್ ಕಂಪೆನಿಯನ್ನು ತೆರೆದಿದ್ದರು. ತಮ್ಮ ಮಾತನ್ನು ಕೇಳದ ಮಗನ ಬಗ್ಗೆ ಅಸಮಾಧಾನವಿದ್ದುದರಿಂದ ಚಿದಂಬರಂ ಅವರು ತಮ್ಮ ಟೆಕ್ಸ್ಟೈಲ್ ಶಾಪನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ತಮ್ಮ ದೊಡ್ಡ ಮಗಳು ಮತ್ತು ಅಳಿಯನಿಗೆ ವಹಿಸಿದ್ದರು. ಇಂದಿಗೆ ಫಾರ್ಮಾಸ್ಯುಟಿಕಲ್ ಕಂಪೆನಿ ಬೃಹದಾಕಾರವಾಗಿ ಬೆಳೆದು ನಿಂತಿತ್ತು. ಈಗ ಮಗನ ಸಾಧನೆಯ ಬಗ್ಗೆ ಚಿದಂಬರಂ ಅವರು ಹೆಮ್ಮೆಪಟ್ಟುಕೊಂಡಿದ್ದರು. ಕೊನೆಯ ಮಗಳೇ ಸಹನಾ. ಅವಳನ್ನು ಅಮೆರಿಕಾದಲ್ಲಿ ಇಂಜಿನಿಯರ್ ಕೆಲಸದಲ್ಲಿದ್ದ ಅನಂತ ಎಂಬವರಿಗೆ ಕೊಟ್ಟಿದ್ದರು. ಅವರಿಬ್ಬರಿಗೆ ಒಬ್ಬನೇ ಗಂಡು ಮಗ. ಅವನ ಹೆಸರು ಅಜಯ್. ಸಿರಿ ಫಾರ್ಮಾಸ್ಯುಟಿಕಲ್ ಕಂಪೆನಿಯನ್ನು ಶುರು ಮಾಡಿದ್ದು ಜ್ಯೇಷ್ಠನ ತಂದೆ ಶರತ್ ಅವರು. ತಮ್ಮ ಕಂಪೆನಿಗೆ ಪ್ರೀತಿಯ ಪತ್ನಿಯ ಹೆಸರನ್ನು ಇಟ್ಟಿದ್ದರು. ಸುಮಾರು ಒಂದೂವರೆ ವರ್ಷಗಳ ಹಿಂದೆ ಹೃದಯಾಘಾತದಿಂದ ಮರಣವನ್ನಪ್ಪಿದ್ದರು ಶರತ್. ತಂದೆಯ ಮರಣಾನಂತರ ಜ್ಯೇಷ್ಠನೇ ಆ ಕಂಪೆನಿಯನ್ನು ನಡೆಸುತ್ತಿದ್ದ. ಪಾಪ ಜನನಿಗೆ ತಾನು ಜ್ಯೇಷ್ಠನ ಕಂಪೆನಿಯಲ್ಲಿ ಕೆಲಸಕ್ಕಾಗಿ ಇಂಟರ್ವ್ಯೂಗೆ ಬಂದಿದ್ದು ಎಂದು ಗೊತ್ತೇ ಇರಲಿಲ್ಲ. ಅವನು ಕೂಡ ಅಲ್ಲಿಯ ಉದ್ಯೋಗಿ ಎಂದೇ ಅಂದುಕೊಂಡಿದ್ದಳು ಜನನಿ. ತನಗಿಲ್ಲಿ ಕೆಲಸ ಸಿಗುವ ಚಾನ್ಸೇ ಇಲ್ಲ ಎಂದ ಮೇಲೆ ಅವನ ಬಗ್ಗೆ ಯೋಚಿಸುವ ಅಗತ್ಯವೇ ಕಾಣಲಿಲ್ಲ ಅವಳಿಗೆ.
ಅಂದು ಜನನಿಗೆ ಕೆಮಿಕಲ್ ಫ್ಯಾಕ್ಟರಿ ಕಂಪನಿಯಿಂದ ಸಂಬಳ ಸಿಕ್ಕಿತ್ತು. ಮಧ್ಯಾಹ್ನದ ವಿರಾಮದ ವೇಳೆಯಲ್ಲಿ ಸವಿತಾ ಅವರ ಬಳಿ ಹೇಳಿದಳು. ಮೇಡಂ, ಇವತ್ತಿಗೆ ಈ ಫ್ಯಾಕ್ಟರಿಗೂ ನಂಗೂ ಋಣ ಮುಗ್ದೋಯ್ತು. ನಾಳೆಯಿಂದ ಕೆಲಸ ಇಲ್ಲದೆ ಮನೆಯಲ್ಲಿ ಕೂತ್ಕೋಬೇಕಾಗುತ್ತೆ. ಇನ್ನೊಂದು ಕೆಲಸ ಸಿಗೋವರೆಗೂ ನನ್ನಿಂದಾಗಿ ಮನೆಯವರೆಲ್ಲ ಉಪವಾಸ ಬೀಳ್ಬೇಕಾಗುತ್ತದಲ್ಲ ಅಂತ ಚಿಂತೆ ಆಗ್ತಾ ಇದೆ. ನಿಮ್ಹತ್ರ ನನ್ನ ನಂಬರ್ ಇದೆಯಲ್ಲ ಮೇಡಂ, ಯಾವುದಾದರೂ ಒಳ್ಳೆ ಕೆಲಸ ಇದ್ರೆ ನಂಗೆ ಕರೆ ಮಾಡಿ ತಿಳಿಸ್ತೀರಾ ಪ್ಲೀಸ್? ನನ್ನತ್ರ ನಿನ್ನ ನಂಬರ್ ಇದೆ. ಮೊನ್ನೆ ನೀನು ಅಟೆಂಡ್ ಆಗಿರೋ ಇಂಟರ್ವ್ಯೂದು ರಿಸಲ್ಟ್ ಏನಾಯ್ತು, ಯಾರಿಗೆ ಕೆಲಸ ಸಿಕ್ತು ಅಂತ ಏನಾದರೂ ಗೊತ್ತಾಯ್ತಾ? ಒಂದು ಕಾಲ್ ಮಾಡಿ ಕೇಳಬೇಕಾಗಿತ್ತು ಹೇಳಿದರು ಸವಿತಾ. ಇಲ್ಲ ಮೇಡಂ, ನಂಗೆ ಸಿಗೋ ಚಾನ್ಸ್ ಇಲ್ಲ ಅಂತ ಗೊತ್ತಾಯ್ತು. ಮೊದಲೇ ಇನ್ಫ್ಲೂಯೆನ್ಸ್ ಮಾಡಿದವರಿಗೆ ಕೆಲಸ ಕೊಟ್ಬಿಡ್ತಾರೆ. ಈಗಿನ ಕಾಲದಲ್ಲಿ ಮೆರಿಟ್ಗೆ ಬೆಲೆನೇ ಇಲ್ಲ. ಅದು ಹೌದು ಅನ್ನಿ. ಆದ್ರೆ ನಾನು ಕೇಳಲ್ಪಟ್ಟಂಗೆ ಸಿರಿ ಫಾರ್ಮಾಸ್ಯೂಟಿಕಲ್ ಕಂಪನಿಯಲ್ಲಿ ಓನ್ಲಿ ಫಾರ್ ಮೆರಿಟ್ ಬೇಸಲ್ಲಿ ಕೆಲಸ ಕೊಡೋದು ಅಂತ ಕೇಳಲ್ಪಟ್ಟಿದ್ದೀನಿ. ಈಗಲೂ ಹೇಳ್ತೀನಿ, ಅಲ್ಲಿ ಕೆಲಸ ಸಿಕ್ಕರೆ ಬಿಡಬೇಡ. ತುಂಬ ಒಳ್ಳೆ ಕಂಪನಿ. ಅಲ್ಲಿಯ ಬಾಸ್ ತುಂಬ ಒಳ್ಳೆಯವರಂತೆ. ತಮ್ಮ ಕೈಕೆಳಗೆ ಕೆಲಸ ಮಾಡುವವರನ್ನ ಸ್ವಂತ ಮಕ್ಕಳಂತೆ ನೋಡ್ಕೋತಾರೆ ಅಂತ ನನ್ನ ಅಕ್ಕನ ಮಗಳು ಹೇಳ್ತಾ ಇದ್ಲು ಹೇಳಿದರು ಸವಿತಾ. ಅವರೀಗ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರಾ ಮೇಡಂ? ಪ್ರಶ್ನಿಸಿದಳು ಜನನಿ. ಇಲ್ಲ, ಅವಳ ಮದುವೆ ಆಯಿತು. ಅವಳೀಗ ಬಾಂಬೆಯಲ್ಲಿದ್ದಾಳೆ. ಅಲ್ಲೇ ಬೇರೆ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಎಲ್ಲರೂ ಆ ಕಂಪನಿಯ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ಹೇಳುತ್ತಿದ್ದಾರೆ. ಆದರೆ ತನಗೆ ಆ ಭಾಗ್ಯವಿಲ್ಲ. ಅಂದಿನ ಕೆಲಸವನ್ನು ಮುಗಿಸಿಕೊಂಡು ತಾನು ಮರುದಿನದಿಂದ ಈ ಕಂಪನಿಯಲ್ಲಿ ಕೆಲಸಕ್ಕೆ ಬರಲಾಗುವುದಿಲ್ಲವೆಂದು ತಿಳಿಸಬೇಕೆಂದುಕೊಂಡರೆ ಅಂದು ಬಾಸ್ ಇರಲಿಲ್ಲ. ತಾನು ಬರೆದಿದ್ದ ಲೆಟರನ್ನು ಅಟೆಂಡರ್ ಕೈಯಲ್ಲಿ ಕೊಟ್ಟು ಬಂದುಬಿಟ್ಟಳು. ಸದ್ಯ ಬಾಸ್ನ ಪ್ರಶ್ನೆಗಳಿಗೆ ಉತ್ತರಿಸುವ ಕಷ್ಟವೂ ತಪ್ಪಿತು. ಸಂಜೆ ಆರು ಗಂಟೆ ಸುಮಾರಿಗೆ ಜನನಿ ಮನೆ ತಲುಪಿದ್ದಳು. ಅಂದು ಸಂಜೆ ಮನೆ ತಲುಪುತ್ತಲೇ ಅವಳಿಗೆ ಅಪರಿಚಿತ ನಂಬರ್ನಿಂದ ಒಂದು ಕರೆ ಬಂದಿತ್ತು. ಕರೆ ಸ್ವೀಕರಿಸಿ ಹಲೋ ಎಂದಾಗ. ಮೇಡಂ, ನೀವು ಜನನಿ ಅವರಾ? ಎಸ್, ಜನನಿ ಮಾತಾಡ್ತಿರೋದು. ಮೇಡಂ, ನಾವು ಸಿರಿ ಫಾರ್ಮಾಸ್ಯೂಟಿಕಲ್ ಕಂಪನಿಯಿಂದ ಮಾತಾಡ್ತಿರೋದು. ಕಂಗ್ರಾಟ್ಸ್ ಮೇಡಂ, ನೀವು ನಮ್ಮ ಕಂಪನಿ ಎಂಪ್ಲಾಯ್ ಆಗಿ ಸೆಲೆಕ್ಟ್ ಆಗಿದ್ದೀರಾ ಅಂತ ಹೇಳೋಕೆ ಕರೆ ಮಾಡಿದ್ದು. ನಾಳೆ ನಮ್ಮ ಆಫೀಸ್ಗೆ ಬನ್ನಿ. ಅಪಾಯಿಂಟ್ಮೆಂಟ್ ಆರ್ಡರ್ನ ನಿಮ್ಮ ಮೇಲ್ ಅಡ್ರೆಸ್ಗೆ ಕಳಿಸ್ತೀವಿ. ನೀವು ನಾಳೆಯಿಂದಾನೇ ಕೆಲಸಕ್ಕೆ ಬರಬೇಕಾಗುತ್ತೆ ಕರೆ ಮಾಡಿದವರು ತಿಳಿಸಿದರು. ಅವಳು ಈ ಕೆಲಸ ಸಿಗುವ ಸಾಧ್ಯತೆಯೇ ಇಲ್ಲ ಎಂದು ಅಂದುಕೊಂಡಿದ್ದಳು. ಆದರೆ ಅವಳನ್ನು ಆಯ್ಕೆ ಮಾಡಿಬಿಟ್ಟಿದ್ದರು. ಅವಳಿಗೀಗ ಸವಿತಾ ಅವರ ಮಾತು ಜ್ಞಾಪಕಕ್ಕೆ ಬಂತು. ತಾನು ನಿಜವಾಗಿಯೂ ಲಕ್ಕಿ ಎನಿಸಿತು. ತುಂಬ ಖುಷಿಯಿಂದ ತಾಯಿಯ ಬಳಿಗೆ ಓಡಿದಳು ಜನನಿ. ಅಮ್ಮ, ಆವತ್ತು ಹೋದ ಇಂಟರ್ವ್ಯೂ ಅಲ್ಲಿ ನನಗೆ ಕೆಲಸ ಸಿಕ್ತು. ಇವತ್ತು ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತಾ ಇದೆ ಎಂದು ಹೇಳುತ್ತಾ ತಾಯಿಯನ್ನು ಬಿಗಿದಪ್ಪಿಕೊಂಡಳು ಜನನಿ. ಮಗಳ ಸಂತೋಷದಲ್ಲಿ ತಾವು ಭಾಗಿಯಾದರು ವಾರಿಜ. ಜನನಿಗೆ ಕೆಲಸವೇನೋ ಸಿಕ್ಕಿತ್ತು. ಜ್ಯೇಷ್ಠ ಅವಳಿಗೆ ತನ್ನ ಕಂಪನಿಯಲ್ಲಿ ಕೆಲಸ ಕೊಟ್ಟಿದ್ದಾದರೂ ಏಕೆ? ತಾನೇ ಈ ಚಾಲೆಂಜಲ್ಲಿ ಗೆಲ್ಲಬೇಕೆಂದಾ? ಹಾಗಾದರೆ ಅವಳಿಗೆ ಸಂಬಳ ಕೊಡದೆ ದುಡಿಸುತ್ತಾನಾ?
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.